ಕಲಬುರಗಿ ತಾಲೂಕಿನ ಮೈನಾಳ ಗ್ರಾಮದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಕಾಳಿಕಾದೇವಿ ಮಹಾಲಕ್ಷ್ಮಿ ಜಾತ್ರಾ ಮಹೋತ್ಸವ ಅಂಗವಾಗಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಾವು ಕಾಳಿಕಾದೇವಿ ಜಾತ್ರಾ ಮಹೋತ್ಸವವನ್ನು 22ನೇ ತಾರೀಕು ಅಕ್ಕ ಮಹಾದೇವಿ ಪುರಾಣ ಪ್ರಾರಂಭವಾಗಿರ್ತದೆ. 26ನೇ ತಾರೀಕು ಕಾಳಿಕಾದೇವಿ ಭೀಮಾ ನದಿ ಗಂಗಾಸ್ಥಳಕ್ಕೆ ಹೋಗಿ 27 ತಾರೀಕು ಬೆಳಗಿನ ಜಾವ ಬಂದು ಇಲ್ಲಿ ನಡೂರು ಲಕ್ಷ್ಮಿಗೆ ಜಾಗಕ್ಕೆ ಬಂದು ಕುಂದಿರ್ತಾಳೆ. ಅದೇ ರೀತಿ ರಾತ್ರಿ ರಸಮಂಜರಿ ಕಾರ್ಯಕ್ರಮ ಇರುತ್ತದೆ. ಬೆಳಗಿನ ಜಾವ 6 ಗಂಟೆಗೆ ಡೊಳ್ಳಿನ ಪದಗಳು ಇರುತ್ತವೆ. ಸಾಯಂಕಾಲ ಡೊಳ್ಳಿನ ಪದ 6 ಗಂಟೆ ಮುಗಿದ ನಂತರ ಕಾಳಿಕಾದೇವಿ ನಡೂರು ಲಕ್ಷ್ಮಿಯಿಂದ ಊರಾಗ ಪ್ರಮುಖ ಬೀದಿಗಳನ್ನು ಮೆರವಣಿಗೆ ಒಂದಿಗೆ ನಾವು ಊರೆಲ್ಲ ಪ್ರವೇಶಿಸಿ ತನ್ನ ಜಾಗಕ್ಕೆ ಹೋಗುವಳು. ಈ ಜಾತ್ರೆಯ 3 ವರ್ಷಕ್ಕೊಮ್ಮೆ ಜಾತ್ರೆ ಆಗ್ತದೆ. ಪ್ರತಿ ವರ್ಷದಂತೆಯೂ ನಾವು ಎಲ್ಲ ಊರಿನ ಜನ ಹಿಂದೂ ಮುಸ್ಲಿಂ ಏನು ಭಾವ ಏನೂ ಇಲ್ಲಾರ್ದೆ, ಭಾವ ಏನು ಕಿರಿಕಿರಿ ಇಲ್ಲಾರ್ದೆ ಎಲ್ಲ ಜನ ಒಕ್ಕಟ್ಟಾಗಿ ಊರಿನ ಜನ ಪಟ್ಟಿ ಹಾಕಿ ಅನ್ನ ದಾಸೋಗಾಲಿ ಯಾವುದೇ ಜಾತ್ರೆ ಕಾರ್ಯಕ್ರಮವಾಗಿ ಎಲ್ಲ ಊರಿನ ಹಿರಿಯರು ಕಿರಿಯರು ಎಲ್ಲರೂ ಕೂಡಿ ಒಗ್ಗಟ್ಟಾಗಿ ಈ ಕಾರ್ಯಕ್ರಮವನ್ನು ನೆರವೇರಿಸ್ತಿದ್ದೇವೆ.
ತಮ್ಮ ಹೆಸರು ಹೇಳಿ.
ಅಮೃತ ಅಂಟಿ.
ಊರನ್ನೋರು ಎಲ್ಲರೂ ಕೂಡಿ ಜಾತ್ರೆ ಮಾಡ್ತೀವಿ. ಮತ್ತು ಹರಿಕೃಷ್ಣ ಅವ ರೀ, ಬೆಳ್ಳಿನ ಹಡಕಿ ಅವ. ಆಯ್ತು, ಆಮೇಲೆ ಎಲ್ಲರೂ ನಾವು ಸರ್ಕಾರ ಕೊಟ್ಟರೆ ನಾವು ಮೂವರು ಅಂಜೂರ್ ಸಾವ್ಕಾರ, ನಾವು ಕಮಾಲ್ ಕಾಜಿ, ಇವು ನಾವು ಮೂವರು ಕೂಡಿ ಜಾತ್ರೆ ಮಾಡಕತ್ತೀವಿ ರೀ. ಅವರೆಲ್ಲರೂ 10 ಮಂದಿ ಊರನ್ನೋರು ಸರ್ಕಾರ ಕೊಟ್ಟು ನಾವು ಜಾತ್ರೆ ಮಾಡತ್ತೀವಿ ರೀ. ಮಾಲೀಕ ನಿತಿನ್ ಗುತ್ತಿಯವ್ರು ಬರ್ತಾರೆ ರೀ, ಮತ್ತು ಪುಟ್ಟು ಸಾವ್ಕಾರ ಬರ್ತಾರೆ ರೀ, ನಿತಿನ್ ಗುತ್ತಿಯವ್ರು ಬರ್ತಾರೆ, ಅವ್ವಣ್ಣ ಮೇಕರ್ ಬರ್ತಾರೆ ರೀ, ಎಸ್ ಮೋಟಿ ಬರ್ತಾನೆ ರೀ, ದಿಲೀಪ್ ಅಣ್ಣವ್ರು ಬರ್ತಾರೆ ಎರಡು ರೀ. ಆಮೇಲೆ ನಮ್ಮ ಡಿಪಾರ್ಟ್ಮೆಂಟ್ ಅವರು ಬರ್ತಾರೆ ರೀ.
ಊಟದ ವ್ಯವಸ್ಥೆ ಅದು ಏನು ಮಾಡ್ತೀರಿ? ಪ್ರಸಾದದ ವ್ಯವಸ್ಥೆ?
ದಾಸೋಹ ರೀ.
ಹಾಂ, ಎಷ್ಟು ಜನ ಸೇರ್ತಾರೆ ರೀ ಜಾತ್ರೆಗೆ?
ಒಂದು ಏನು ಕಂಗಾಲ ಅಂದ್ರೆ 1,000 ಜನಸಂಖ್ಯೆ ಸೇರ್ತಾರೆ.
1000 ಜನ ಸೇರ್ತಾರೆ. ಈಗ ತೇರಿನ ವ್ಯವಸ್ಥೆ ಅದು ಆ ರೀತಿಯಾಗಿ ಏನಿಲ್ಲ, ಪಲ್ಲಕ್ಕಿ ಉತ್ಸವ ನಡೀತದೆ ಅಷ್ಟೇ.
ಈಗೇನಿಲ್ಲ, ಗಾಡಿ ಮೆರವಣಿಗೆ, ದೇವಿದು ಮೆರವಣಿಗೆ ಬರ್ತದೆ ರೀ.
ಈಗ ಸುತ್ತಮುತ್ತಲಿನ ಗ್ರಾಮಸ್ಥರಿಗೆ ಏನು ಹೇಳ್ತೀರಿ ನೀವು? ಜಾತ್ರೆಗೆ ಆಹ್ವಾನ ಏನಂತ ಕೊಡ್ತೀರಿ?
ಜಾತ್ರೆ ನೋಡ್ರಿ, ಪುರಾಣ ಅದ ರೀ. ಈ ತಿರುಮಳ್ಳಿ, ಸಂಗಾಪುರ ರೀ, ಹಸರುಗುಂಡಿಗಿ, ಜೋಗೂರ, ಹೇರೂರ, ಕೌಲಿಗಿ, ಇವು ಮತ್ತು 10-15 ಹಳ್ಳಿಯವರು ಬರ್ತಾರೆ ಪುರಾಣ ಕೇಳಕ್ಕೆ. ಅವ್ರಿಗೆ ಊಟಕ್ಕೆ ಸರ್ಕಾರ ಮಾಡೀವಿ ರೀ. ಊಟ ಅನ್ನ ಸಾಂಬಾರು ಮಾಡಿಸ್ತೀವಿ. ಬರ್ತಾರೆ. ಮತ್ತೇನು ಹೇಳೋದು, ನಾವಂತೂ ಮಾತಾಡಲ್ಲ.
ಜಾತ್ರೆ ಮಹೋತ್ಸವ 22, 26, 27, 2024 ಅಂಗವಾಗಿ ಇಲ್ಲಿ ನಮ್ಮ ಮೈನಾಳ ಜಾತ್ರೋತ್ಸವ ಮೆರವಣಿಗೆ ಇರುತ್ತದೆ. ಹಾಗೆ ನಮ್ಮ ಮೈನಾಳದಲ್ಲಿ ಮಹೋತ್ಸವ ಕಾಳಿಕಾದೇವಿ ಹೊರಡುತ್ತಾಳೆ. 27 ತಾರೀಕು ಬೆಳಗ್ಗೆ 6 ಗಂಟೆಗೆ, ಬೆಳಗ್ಗೆ 4 ಗಂಟೆಗೆ ಹೊರಡುತ್ತಾಳೆ. ಆದರೆ ನಮ್ಮ ಮಹೋತ್ಸವ ಎಲ್ಲ ಜನತೆ, ಎಲ್ಲ ಹೊಸ ಊರು, ಹಳ್ಳಿಗಳು ಮತ್ತು ಸಿಟಿಗಳು ಎಲ್ಲ ಕಾರ್ಯಕ್ರಮಕ್ಕೆ ಬಂದು ಭಾಗವಹಿಸಬೇಕೆಂದು ವಿನಂತಿ ಮಾಡ್ತಿದ್ದೇನೆ. ಹಾಗೆ ನಮ್ಮ ಮೈನಾಳ ಗ್ರಾಮದಲ್ಲಿ ಫಂಕ್ಷನನ್ನು ಇಟ್ಕೊಂಡಿದ್ದೇವೆ. ಪುರಾಣ ಮತ್ತು ಡೊಳ್ಳಿನ ಸಂಘ ಮತ್ತು ಹರಿಕೃಷ್ಣ ಮತ್ತು ಎಲ್ಲ.
ಜಾತ್ರೆಯ ಮಹೋತ್ಸವದ ಅಂಗವಾಗಿ ಇಲ್ಲಿಗೆ 20 ವರ್ಷಗಳಾಗಿವೆ. ಊರ ಹಿರಿಯರು, ಗ್ರಾಮಸ್ಥರು, ಊರ ರೈತ ಬಾಂಧವರು ಹಾಗೂ ಭಕ್ತಾದಿಗಳು, ಹಿಂದೂ ಮುಸ್ಲಿಂ ಎಲ್ಲರೂ ಒಕ್ಕಟ್ಟಾಗಿ ಈ ಜಾತ್ರೆಯನ್ನು ಇಲ್ಲಿ ತನಕ ವಿಜೃಂಭಣೆಯಿಂದ ಮಾಡುತ್ತಾ ಬಂದಿರುತ್ತೇವೆ. ಇನ್ನಾದರೂ ಒಕ್ಕಟ್ಟಾಗಿ ಹಿಂದೂ ಮುಸ್ಲಿಂ ಏನು ಭೇದ ಭಾವವಿಲ್ಲದೆ ಇಲ್ಲಿಗೆ ಬಂದಿರುತ್ತೇವೆ. ಈಗಾದರೂ ಬಹಳ ವಿಜೃಂಭಣೆಯಿಂದ ಜಾತ್ರೆಯನ್ನು ಆಚರಿಸಬೇಕಾಗಿ ಈ TV ಲೈನಿನಲ್ಲಿ ಬಿಟ್ಟಿರುತ್ತೇವೆ. ಈಗ ಸುತ್ತಮುತ್ತಲಿನ ಎಲ್ಲ ಗ್ರಾಮಸ್ಥ ಜನರು ಬಹಳ ಸಂಖ್ಯೆಯಲ್ಲಿ ಬಂದು ಭಾಗವಹಿಸಿ ಆಯಿಯ ಆಶೀರ್ವಾದವನ್ನು ಪಡೆದು ಧನ್ಯರಾಗಬೇಕಾಗಿ ವಿನಂತಿ. ನನ್ನ ಹೆಸರು ಕಮಾಲ್ ಸಾಬ್, ತಂದೆ ಹಸನ್ ಸಾಬ್ ಖಾಜಿ.
ನಾವು ಮೈನಾಳ ಗ್ರಾಮಸ್ಥರು ಕೇಳಿಕೊಳ್ಳುವುದೇನೆಂದರೆ, ಸುತ್ತಮುತ್ತಲಿನ ಬರ್ತಕ್ಕಂಥ ಎಲ್ಲ ಹಳ್ಳಿಗಳಿಗೆ ನಮ್ಮ ಗ್ರಾಮಕ್ಕೆ ಜಾತ್ರಾ ಮಹೋತ್ಸವ ಅಂಗಕ್ಕೆ ಆಹ್ವಾನ ಕೊಟ್ಟಿರ್ತೇವೆ. ತಾವು ಎಲ್ಲರೂ ಬಂದು ಕಾಳಿಕಾದೇವಿ ಒಂದು ಜಾತ್ರಾ ಮಹೋತ್ಸವದಲ್ಲಿ ಪಾಲ್ಗೊಳ್ಳಬೇಕು. ಅಕ್ಕಮಹಾದೇವಿ ಪುರಾಣ ಇರುತ್ತದೆ. 22ನೇ ತಾರೀಕು ಪ್ರಾರಂಭವಾಗ್ತದೆ, 26ನೇ ತಾರೀಕು ಮುಕ್ತಾಯ ಆಗ್ತದೆ. ಸುತ್ತಮುತ್ತಲಿನ ಎಲ್ಲ ಬಂದಂಥ ಭಕ್ತಾದಿಗಳಿಗೆ ದಾಸೋಹ ಮಹಾಪ್ರಸಾದ ವ್ಯವಸ್ಥೆ ಇರುತ್ತದೆ. ತಾವೆಲ್ಲರೂ ಸುತ್ತಮುತ್ತಲಿನ ಗ್ರಾಮಸ್ಥರು ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಗ್ರಾಮಕ್ಕೆ ಬಂದು ಸಹಕಾರ ಕೊಟ್ಟು ದೇವಿಯ ಒಂದು ಆಶೀರ್ವಾದ ಪಡೆದುಕೊಳ್ಳಬೇಕಂತೇಳಿ ಸುತ್ತಮುತ್ತಲಿನ ಗ್ರಾಮಸ್ಥರಿಗೆ ಆಹ್ವಾನ ಕೊಟ್ಟಿರ್ತೇವೆ.
ರೈಟ್.